ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ನೀವೇನು ನೋಡ್ತಾ ಇದ್ದೀರಾ, ಇದು ಪಲ್ಯದ ಪೌಡರು. ಬನ್ನಿ ಸ್ನೇಹಿತರೆ, ಈ ಪಲ್ಯದ ಪೌಡರನ್ನು ಯಾವ ರೀತಿ ಮಾಡ್ಕೊಳೋದು ಅಂತ ನೋಡ್ಕೋಣ. ಇದೇನು ನೋಡ್ತಾ ಇದ್ದೀರಾ, ಇದು ನೀರು ಗ್ಲಾಸು, ನೀರು ಕುಡಿಯೋವಂಥ ಕಪ್ಪು. ಈ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಎಲ್ಲದನ್ನು ಕೂಡ ಇದೇ ಕಪ್ ಮೆಜರ್ಮೆಂಟಲ್ಲೇ ತೊಗೊಂಡಿರೋದು. ಮೊದಲಿಗೆ ಈ ಒಂದು ಕಪ್ಪಲ್ಲಿ ಒಂದು ಕಪ್ನಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದೇ ಕಪ್ ಮೆಜರ್ಮೆಂಟಲ್ಲಿ ಹುಚ್ಚೆಳ್ಳನ್ನು ತೊಗೊಂಡಿದ್ದೀನಿ. ನಮ್ಮ ಕಡೆ ಇದನ್ನು ಹುಚ್ಚೆಳ್ಳಂತ ಕರೀತಾರೆ, ಬೇರೆ ಕಡೆ ಬೇರೆ ಬೇರೆ ಹೆಸರಿಂದನೂ ಕೂಡ ಕರೀತಾರೆ ಇದನ್ನು. ನಮ್ಮ ಕಡೆ ಇದನ್ನು ಹುಚ್ಚೆಳ್ಳು ಅಂತಲೇ ನಾವು ಕರೆಯೋದು. ಅದನ್ನು ಕೂಡ ಸೇಮ್ ಕ್ವಾಂಟಿಟಿ ಸೇಮ್ ಕಪ್ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದೇ ಕಪ್ ಮೆಜರ್ಮೆಂಟಲ್ಲಿ ಒಂದು ಕಪ್ ಶೇಂಗಾ ತೊಗೊಂಡಿದ್ದೀನಿ. ಈ ಮೆಜರ್ಮೆಂಟಲ್ಲಿ ಹುರ್ಗಡ್ಲೆ ಪ್ರಮಾಣವನ್ನು ಬೇಕಾದರೆ ನೀವು ಜಾಸ್ತಿ ತೊಗೋಬೋದು, 1.5 ಕಪ್ನಷ್ಟು ಹುರ್ಗಡ್ಲೆನ ತೊಗೋಬೋದು. ನಾನು ಮೊದಲಿಗೆ ಶೇಂಗಾ ಬೀಜನ ಹಾಕಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಶೇಂಗಾನ ಫಸ್ಟಿಗೆ ಮೊದಲಿಗೆ ಹುರ್ಕೊಂಬಿಟ್ಟು ಆ ಸಿಪ್ಪೆ ತಕ್ಕೋಬೇಕಲ್ವ, ತಣ್ಣಗಾಗಲಿಕ್ಕೆ ಇಟ್ಬಿಡೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಶೇಂಗಾ ಬೀಜನ ಹುರ್ಕೊಳ್ಳೋಣ. ಏಕೆಂದರೆ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಶೇಂಗಾ ಆಗಿರುತ್ತೆ, ಬಟ್ ಅದು ಹಸಿ ಹಾಗೆಯೇ ಹಸಿ ಹಸಿಯಾಗೇ ಇರುತ್ತೆ ಶೇಂಗಾ. ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಶೇಂಗಾ ಬೀಜನ ಹುರ್ಕೊಳ್ಳೋಣ ಸ್ನೇಹಿತರೆ. ಇದು ಆಲ್ಮೋಸ್ಟ್ ಆಲ್ ಶೇಂಗಾ ಬೀಜ ಆಗಿದೆ. ಈ ಶೇಂಗಾ ಬೀಜ ಹುರ್ಕೊಂಡ ನಂತರ ಇದನ್ನು ತಣ್ಣಗಾಗಲಿಕ್ಕೆ ಇಡೋಣ. ನೆಕ್ಸ್ಟ್ ಹುಚ್ಚೆಳ್ಳನ್ನು ಹಾಕ್ಬಿಟ್ಟು ಹುರ್ಕೊತಾ ಇದ್ದೀನಿ. ಹುಚ್ಚೆಳ್ಳು ಸಾಫ್ಟ್ ಇರೋದ್ರಿಂದ ಆದಷ್ಟು ಬಾಣಲಿ ಕಾದಿರುತ್ತೆ. ಮೀಡಿಯಮ್ ಫ್ಲೇಮ್ಗಿಂತನೂ ಕೂಡ ಕಡಿಮೆ ಇಟ್ಕೊಂಡೇ ಹುರ್ಕೊಳ್ಳಿ. ಅದು ಹುಚ್ಚೆಳ್ಳು ಅದ್ರ ಘಮ ಬರುತ್ತೆ, ಘಮ ಘಮ ಅಂತ ಹುಚ್ಚೆಳ್ಳಿನ ಘಮನೇ ಚೆನ್ನಾಗಿ ಚೆಂದ ಇರುತ್ತೆ. ಆ ಘಮ ಬರೋವರೆಗೂ ಮತ್ತು ಹುಚ್ಚೆಳ್ಳು ಚಟಪಟ ಚಟಪಟ ಅಂತ ಸಿಡಿಯುತ್ತೆ, ಅಲ್ಲಿವರೆಗೂ ನೀವು ಹುರ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಈ ಮೂರನ್ನು ಎರಡನ್ನೂ ಕೂಡ ಹುಚ್ಚೆಳ್ಳು ಮತ್ತು ಶೇಂಗಾ ಬೀಜ ಎರಡನ್ನೂ ಕೂಡ ಹುರ್ಕೊಂಡ ನಂತರ ಶೇಂಗಾ ಬೀಜನ ಸಿಪ್ಪೆ ತಕ್ಕೊಂಡು ಈ ರೀತಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಮೊದಲನೇದಾಗಿ ಹುರ್ಗಡ್ಲೆನ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಮೂರನ್ನು ಒಟ್ಟಿಗೆ ಸೇರಿಸಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಶೇಂಗಾ ಬೀಜ ಎಣ್ಣೆ ಬಿಟ್ಕೊಳುತ್ತೆ, ಯಾವುದೂ ಕೂಡ ಸಣ್ಣಗಾಗೋದಿಲ್ಲ. ಹಾಗಾಗಿ ಮೊದಲನೇದಾಗಿ ಕಡಲೆನ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಹಾಕ್ಕೊಂಡು ಅದನ್ನು ಜಡಿ ಇಟ್ಕೊಂಡು ಅದರಲ್ಲಿ ಏನಾದರೂ ಕಡಲೆ ಪೀಸಿದ್ರೆ ತೆಗೆದು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಶೇಂಗಾ ಬೀಜನ ಮಿಕ್ಸಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಲಾಸ್ಟಲ್ಲಿ ಹುಚ್ಚೆಳ್ಳನ್ನು ಹಾಕ್ಬಿಟ್ಟು ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ಈ ಮೂರನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈಯಿಂದ ಚೆನ್ನಾಗಿ ಇದನ್ನು ಈ ಮೂರು ಪೌಡರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ಮೂರನ್ನು ಸೇರಿಸಿ ಒಂದು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಈ ಮೂರೂ ಪದಾರ್ಥಗಳು ಕೂಡ ಚೆಂದವಾಗಿ ಹದಗೊಡುತ್ತೆ. ಈ ಮೂರನ್ನು ಕೂಡ ಸೇರಿಸಿ ಮಿಕ್ಸಿ ಮಾಡಿಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದು ಪಲ್ಯ ಯಾವುದೇ ಥರದ ಪಲ್ಯಕ್ಕೆ ಹಾಕಿದರೂ ಕೂಡ ತುಂಬಾ ಟೇಸ್ಟ್ ಬರುತ್ತೆ ಪಲ್ಯ. ನೀವು ಕೂಡ ಒಂದು ಸಲ ಮನೇಲಿ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ಯಾವ ರೀತಿ ಬಂತು ಪಲ್ಯದ ಟೇಸ್ಟ್, ಯಾವ ರೀತಿ ಆಯಿತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ಮೂರನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಬಂದ ನಂತರ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಟ್ಟು ನೆಕ್ಸ್ಟ್ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಇಟ್ಕೊಳ್ಳೋಣ ಸ್ನೇಹಿತರೆ. ಮಿನಿಮಮ್ ನಾನು ಕಡಿಮೆ ಕ್ವಾಂಟಿಟಿಲಿ ಮಾಡಿದ್ದೀನಿ, ಮ್ಯಾಕ್ಸಿಮಮ್ ಅಂದ್ರೂ ನನಗೆ 1.5 ತಿಂಗಳು ಬರುತ್ತೆ ಸ್ನೇಹಿತರೆ ಇದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂತು ಅಂತಲೂ ಕೂಡ ತಿಳಿಸಿ ಇದನ್ನು. ಅವತ್ತು ನಾನು ಕ್ಯಾಪ್ಸಿಕಮ್ ಪಲ್ಯ ಮಾಡುವಾಗ ಕಮೆಂಟ್ ಕೂಡ ಮಾಡಿದ್ರಿ, ಈ ಮೇಡಮ್ ನೀವು ಹಾಕಿದಂಥ ಪಲ್ಯಕ್ಕೆ ಹಾಕಿರ್ತಕ್ಕಂಥ ಪೌಡರ್ ಯಾವುದು ಅದು ಅಂತ. ಮೇಡಮ್ ಅದು ಇದೇ ಪೌಡರು, ಉಚ್ಚೆಳ್ಳು ಪೌಡರು. ಇದನ್ನು ತೋರಿಸಿದ್ದೀನಿ ಯಾವ ರೀತಿ ಮಾಡೋದು ಅಂತ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಉಚ್ಚೆಳ್ಳು ಸಾರು ಅಂತ ಏನು ಮಾಡ್ತೀವಿ ಅದಕ್ಕೂ ಕೂಡ ಉಚ್ಚೆಳ್ಳು ಬದಲಿಗೆ ಈ ಪೌಡರನ್ನು ಉಪಯೋಗಿಸ್ಕೊಂಡು ಕೂಡ ಸಾಂಬಾರನ್ನು ಮಾಡ್ಬೋದು. ಉಚ್ಚೆಳ್ಳು ಕಡಿಮೆ ಇರೋರು ಈ ಪೌಡರನ್ನು ಉಪಯೋಗಿಸ್ಕೊಂಡು ಕೂಡ ಸಾಂಬಾರನ್ನು ಮಾಡ್ಬೋದು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬಂದು ತಲುಪುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ತುಂಬಾ ಧನ್ಯವಾದಗಳು ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. Thank you, thank you so much.